ಎಲ್ಲರಿಗೂ ನಮಸ್ಕಾರ. GURUKUL EDUCATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, 6ನೇ ತರಗತಿಯ ವಿಜ್ಞಾನ ಭಾಗ 2 ಅಧ್ಯಾಯ 7 ತಾಪ ಮತ್ತು ಅದರ ಮಾಪನ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲನೇ ಪ್ರಶ್ನೆ ನೋಡ್ರಿ. ಪ್ರಶ್ನೆ 1, ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪವು ಡ್ಯಾಶ್ಗೆ ಸಮೀಪದಲ್ಲಿದೆ. Option 1 98.6 degree Celsius, 37 degree Celsius, 32 degree Celsius, 27 degree Celsius. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ 2, 37 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 2, 37 ಡಿಗ್ರಿ ಸೆಲ್ಸಿಯಸ್ ತಾಪಕ್ಕೆ ಸಮನಾದ ತಾಪ ಕೇಳಿದಾರೆ ನೋಡ್ರಿ. ಇದು ಸೆಲ್ಸಿಯಸ್ ಇದ್ದದ್ದನ್ನು ಫ್ಯಾರನ್ಹೀಟ್ಗೆ ಕನ್ವರ್ಟ್ ಮಾಡ್ಬೇಕಾಯ್ತಿ. ಇಲ್ಲಿ ನೋಡಿ, 97.4 degree Fahrenheit, 97.6 degree Fahrenheit, 98.4 degree Fahrenheit, 98.6 degree Fahrenheit. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಆಪ್ಷನ್ 4, 98.6 ಫ್ಯಾರನ್ಹೀಟ್. ಅಂದರೆ ಸೆಲ್ಸಿಯಸ್ ಇದ್ದದ್ದನ್ನು ಫ್ಯಾರನ್ಹೀಟ್ಗೆ ಕನ್ವರ್ಟ್ ಮಾಡಿದಾಗ. ಅದೇ ರೀತಿ ಪ್ರಶ್ನೆ 3 ನೋಡ್ರಿ, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಖಾಲಿ ಜಾಗಗಳನ್ನು ಭರ್ತಿ ಮಾಡಿದ್ರೆ ಅದರಲ್ಲಿ ಮೊದಲನೇ ಪ್ರಶ್ನೆ ನೋಡ್ರಿ, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಅದರ ಡ್ಯಾಶ್ ನಿರ್ಧರಿಸುತ್ತದೆ. ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಅದರ ತಾಪ ನಿರ್ಧರಿಸುತ್ತದೆ. ಪ್ರಶ್ನೆಯ ಅದೇ ರೀತಿ ಖಾಲಿ ಜಾಗಗಳನ್ನು ಭರ್ತಿ ಮಾಡಲು ಪ್ರಶ್ನೆ 2 ನೋಡ್ರಿ, ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನ ತಾಪವನ್ನು ಡ್ಯಾಶ್ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಅದೇ ರೀತಿ ಪ್ರಶ್ನೆ 3 ನೋಡ್ರಿ, ತಾಪದ ಏಕಮಾನ ಡಿಗ್ರಿ ಡ್ಯಾಶ್ ಆಗಿದೆ. ತಾಪದ ಏಕಮಾನ ಡಿಗ್ರಿ ಯಾವುದಂತಂದ್ರೆ ಅದು ಸೆಲ್ಸಿಯಸ್ ಆಗಿದೆ. ಪ್ರಶ್ನೆ 4 ನೋಡ್ರಿ, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಡ್ಯಾಶ್ ಅಂತೇಳಿ ಕೇಳಿದ್ದಾರೆ. ಇಲ್ಲಿ 4 ಆನ್ಸರ್ಗಳನ್ನು ಕೊಟ್ಟಿದ್ದಾರೆ. ಅವುಗಳಲ್ಲಿ ಸರಿಯಾಗಿರುವಂಥ ಆನ್ಸರನ್ನು ಹುಡುಕಿ ಬರೆದಾಗ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ -10 ಡಿಗ್ರಿ ಸೆಲ್ಸಿಯಸ್ಸಿಂದ -10 ಡಿಗ್ರಿ ಸೆಲ್ಸಿಯಸ್ಸಿಂದ 110 ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಪ್ರಶ್ನೆ 5, ಚಿತ್ರ 7.6ರಲ್ಲಿ ತೋರಿಸಿರುವಂತೆ ನೀರಿನ ತಾಪವನ್ನು ಅಳೆಯಲು ನಾಲ್ವರು ವಿದ್ಯಾರ್ಥಿಗಳು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸುವರು. ತಾಪವನ್ನು ಅಳೆಯಲು ಯಾರು ಸರಿಯಾದ ಮಾರ್ಗವನ್ನು ಅನುಸರಿಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ವಿದ್ಯಾರ್ಥಿ 1, ವಿದ್ಯಾರ್ಥಿ 2, ವಿದ್ಯಾರ್ಥಿ 3, ವಿದ್ಯಾರ್ಥಿ 4. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ವಿದ್ಯಾರ್ಥಿ 2 ಸರಿಯಾಗಿ ಪ್ರಯೋಗಶಾಲಾ ತಾಪಮಾಪಕವನ್ನು ಅಳೆಯಲು ಸರಿಯಾದ ಮಾರ್ಗವನ್ನು ವಿದ್ಯಾರ್ಥಿ 2 ಅನುಸರಿಸಿದ್ದಾರೆ. ಅದೇ ರೀತಿ ಪ್ರಶ್ನೆ 6 ನೋಡ್ರಿ, ಕೆಳಗೆ ಬರೆಯಲಾದ ತಾಪಕ್ಕೆ ಅನುಗುಣವಾದ ತಾಪಮಾನ ರೇಖಾಚಿತ್ರಗಳ ಮೇಲೆ ಕೆಂಪು ಸ್ತಂಭವನ್ನು ತೋರಿಸಲು ಬಣ್ಣ ಹಾಕಿರಿ ಅಂದರು. ಇದನ್ನ ಚಿತ್ರ ಬಿಡಿಸ್ಬೇಕು. ಅದೇ ರೀತಿ ಪ್ರಶ್ನೆ 7 ನೋಡ್ರಿ, ಚಿತ್ರ 7.8ರಲ್ಲಿ ತೋರಿಸಿರುವ ತಾಪಮಾಪಕದ ಭಾಗವನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಲ್ಲಿ ಉತ್ತರಿಸಿ ಅಂದರು. ಪ್ರಶ್ನೆ 1, ಇದು ಯಾವ ರೀತಿಯ ತಾಪಮಾಪಕ ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಇದು ಪ್ರಯೋಗಶಾಲಾ ತಾಪಮಾಪಕ.
ಅಭ್ಯಾಸದ ಪ್ರಶ್ನೆಯಲ್ಲಿರುವಂಥ 7ನೇ ಪ್ರಶ್ನೆ ನೋಡ್ರಿ. ಅದರಲ್ಲಿ ಒಂದನೇ ಪ್ರಶ್ನೆ ಐತಿ, ಇದು ಯಾವ ರೀತಿಯ ತಾಪಮಾಪಕ ಅಂತ ಹೇಳಿ ಕೇಳಿದಾಗ ಇದು ಪ್ರಯೋಗಶಾಲಾ ತಾಪಮಾಪಕ. ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ನೋಡ್ರಿ, ಈ ತಾಪಮಾಪಕದಲ್ಲಿನ ತಾಪದ ಅಳತೆ ಎಷ್ಟು? ಈ ತಾಪಮಾಪಕದಲ್ಲಿನ ತಾಪದ ಅಳತೆ ಎಷ್ಟೈತಿ ಅಂತಾರೆ 26 ಡಿಗ್ರಿ ಸೆಲ್ಸಿಯಸ್ ಐತಿ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಈ ತಾಪಮಾಪಕದ ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯ ಯಾವುದು? ಈ ತಾಪಮಾಪಕದ ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯ ಯಾವುದಂತಂದ್ರೆ ಅದು -10 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 8, ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ, ಇದಕ್ಕೆ ಕಾರಣ ಕೊಡ್ರಿ ಅಂದರು. ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲಿಕ್ಕೆ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ, ಇದಕ್ಕೆ ಕಾರಣ ಏನಂತಂದರೆ ಏಕೆಂದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಪಾದರಸವು ಬಹಳಷ್ಟು ಸಮಯ ಕೊಳವೆಯಲ್ಲಿ ಉಳಿಯುವುದಿಲ್ಲ. ಅದೇ ರೀತಿ ವೈದ್ಯಕೀಯ ತಾಪಮಾಪಕದಲ್ಲಿ ಏನಾಗುತ್ತದೆ ಅಂದರೆ ಬುರುಡೆಯಿಂದ ಪ್ರಾರಂಭದಲ್ಲಿ ಕೊಳವೆಯಿಂದ ಡೊಂಕು ಇರುತ್ತದೆ, ಇದರಿಂದ ಪಾದರಸವು ಬೇಗನೆ ಕೆಳಗೆ ಇಳಿಯುವುದಿಲ್ಲ. ವೈದ್ಯರು ರೋಗಿಯ ಉಷ್ಣತೆಯನ್ನು ನಿಖರವಾಗಿ ಪತ್ತೆ ಹಚ್ಚುವುದು ಸಾಧ್ಯವಾಗುತ್ತದೆ. ಆದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಈ ವ್ಯವಸ್ಥೆ ಇರುವುದಿಲ್ಲ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 9 ನೋಡ್ರಿ, ಅನಾರೋಗ್ಯದಿಂದ ವೈಷ್ಣವಿಯು ಶಾಲೆಗೆ ಹೋಗಿಲ್ಲ. ಕೋಷ್ಟಕ 7.4ರಲ್ಲಿ ತೋರಿಸಿರುವಂತೆ ಅವಳ ತಾಯಿ 3 ದಿನಗಳವರೆಗೆ ಅವಳ ದೇಹದ ತಾಪಮಾನದ ದಾಖಲೆಯನ್ನು ಇಟ್ಟುಕೊಂಡಿದ್ದಾರೆ. ಅದರಲ್ಲಿ ಒಂದನೇ ಪ್ರಶ್ನೆ ಏನು ಕೇಳಿದಾರೆ ನೋಡ್ರಿ, ವೈಷ್ಣವಿಯ ದಾಖಲಾದ ಅತಿ ಹೆಚ್ಚು ತಾಪ ಯಾವುದು? ಅದಕ್ಕೆ ಸರಿಯಾಗಿರುವಂಥ ಉತ್ತರ ವೈಷ್ಣವಿಯ ದಾಖಲಾದ ಅತಿ ಹೆಚ್ಚು ತಾಪ 40 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 2, ವೈಷ್ಣವಿಯ ಗರಿಷ್ಠ ತಾಪವು ಯಾವ ದಿನ ಮತ್ತು ಯಾವ ಸಮಯದಲ್ಲಿ ದಾಖಲಾಗಿದೆ? ವೈಷ್ಣವಿಯ ಗರಿಷ್ಠ ತಾಪವು ದಿನ ಒಂದರಂತೆ ಸಂಜೆ 7ಕ್ಕೆ ದಾಖಲಾಗಿದೆ. ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ನೋಡ್ರಿ, ಯಾವ ದಿನದಂದು ವೈಷ್ಣವಿಯ ತಾಪವು ಸಾಮಾನ್ಯ ಸ್ಥಿತಿಗೆ ಮರಳಿದೆ? ದಿನ 3ರಂದು ವೈಷ್ಣವಿಯ ತಾಪವು ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಪ್ರಶ್ನೆ 10, ನೀವು 25.5 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯಬೇಕಾದರೆ ಈ ಕೆಳಗಿನ 3 ತಾಪಮಾಪಕಗಳಲ್ಲಿ ಯಾವುದನ್ನು ನೀವು ಬಳಸುತ್ತೀರಿ? ಈ ಚಿತ್ರವನ್ನು ಪುಸ್ತಕದಲ್ಲಿ ಐತಿ ನೋಡ್ರಿ, 7.9ರಲ್ಲಿ ಕೊಟ್ಟರು, ಅದ್ರ ವಿವರಣೆ ನೋಡ್ರಿ. ಇದಕ್ಕೆ ಸರಿಯಾಗಿರುವಂಥ ವಿವರಣೆ ಯಾವ್ದು ನೋಡ್ರಿ, ನಾವು ತಾಪಮಾಪಕ ಬಿ ಅನ್ನು ಬಳಸುತ್ತೇವೆ, ಏಕೆಂದರೆ ತಾಪಮಾಪಕ ಬಿ ಮಾತ್ರ 0.5 ಡಿಗ್ರಿ ಸೆಲ್ಸಿಯಸ್ ಚಿಕ್ಕ ಮೌಲ್ಯವನ್ನು ಅಳೆಯಲು ಗುರುತುಗಳನ್ನು ಹೊಂದಿರುತ್ತದೆ. ಇದು 22.5 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯಲು ಅಗತ್ಯವಾಗಿರುತ್ತದೆ. ಪ್ರಶ್ನೆ 11 ನೋಡ್ರಿ, ಚಿತ್ರ 7.10ರಲ್ಲಿ ಕೊಟ್ಟಿರುವಂಥ ತಾಪಮಾಪಕದಲ್ಲಿ ತೋರಿಸಲ ತಾಪಮಾನ ಯಾವುದಂತ ಹೇಳಿ ಕೇಳಿದಾರೆ ನೋಡ್ರಿ. ಪ್ರಶ್ನೆ 1, 28 degree Celsius, 27.5 degree Celsius, 26.5 degree Celsius, 25.3 degree Celsius. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ 27.5 ಡಿಗ್ರಿ ಸೆಲ್ಸಿಯಸ್ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಐತಿ. ತಾಪಮಾಪಕದಲ್ಲಿ ತೋರಿಸಲಾದ ತಾಪಮಾನ ಯಾವುದಂತಂದ್ರೆ 27.5 ಡಿಗ್ರಿ ಸೆಲ್ಸಿಯಸ್.
ಪ್ರಶ್ನೆ 12, ಒಂದು ಪ್ರಯೋಗಶಾಲಾ ತಾಪಮಾಪಕವು 0 ಡಿಗ್ರಿ ಸೆಲ್ಸಿಯಸ್ ಮತ್ತು 100 ಡಿಗ್ರಿ ಸೆಲ್ಸಿಯಸ್ ನಡುವೆ 50 ವಿಭಾಗಗಳನ್ನು ಹೊಂದಿದೆ. ಈ ಪ್ರತಿಯೊಂದು ವಿಭಾಗವು ಎಷ್ಟು ತಾಪವನ್ನು ಅಳೆಯುತ್ತದೆ? ಇಲ್ಲಿ ಕೊಟ್ಟಿರುವಂಥ ಆನ್ಸರ್ ನೋಡ್ರಿ, ಪ್ರತಿಯೊಂದು ವಿಭಾಗವು 2 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳಿತೈತೆ ಅಂತಾರೆ. ಹೆಂಗೆ ನೋಡ್ರಿ, 100 ಡಿಗ್ರಿ ಸೆಲ್ಸಿಯಸ್ ಡಿವೈಡೆಡ್ ಬೈ 50ನ್ನು ಮಾಡಿದ್ರಾಗ 50 ಒಂದಲೇ 0 0 ಹೋಗಿಬಿಡ್ತೈತಿ, 5 ಒಂದಲೇ 5 ಎರಡಲೇ 5 ಎರಡಲೇ 10 ಆಗ್ತೈತಿ. ಇಲ್ಲಿ ನೋಡ್ರಿ, 0 0 ಹೋಯಿತು, 5 ಒಂದಲೇ 5 ಎರಡಲೇ, ಅಂದರೆ 2 ಡಿಗ್ರಿ ಸೆಲ್ಸಿಯಸ್ ಆಗ್ತೈತಿ. ಪ್ರಶ್ನೆ 13, ಅತ್ಯಂತ ಚಿಕ್ಕ ವಿಭಾಗವು 0.5 ಡಿಗ್ರಿ ಸೆಲ್ಸಿಯಸ್ಸನ್ನು ಅಳೆಯಬಹುದಾದ ತಾಪಮಾಪಕದ ಮಾಪನವನ್ನು ಬರೆಯಿರಿ ಅಂದರು. ನೀವು 10 ಡಿಗ್ರಿ ಸೆಲ್ಸಿಯಸ್ ಮತ್ತು 20 ಡಿಗ್ರಿ ಸೆಲ್ಸಿಯಸ್ ನಡುವಿನ ಭಾಗವನ್ನು ಮಾತ್ರ ಬರೆಯಬಹುದು ಅಂದರು. ಇಲ್ಲಿ ನೋಡ್ರಿ, ಇಲ್ಲೊಂದು ಚಿತ್ರ ಕೊಟ್ಟೈತೆ ನೋಡ್ರಿ. ಈ ಚಿತ್ರದಲ್ಲಿ ತೋರಿಸಿರುವಂತೆ 10 ಡಿಗ್ರಿ ಸೆಲ್ಸಿಯಸ್, ಆನಂತರ 15 ಡಿಗ್ರಿ ಸೆಲ್ಸಿಯಸ್, ಆನಂತರ 20 ಡಿಗ್ರಿ ಸೆಲ್ಸಿಯಸ್. ಈ ಚಿತ್ರವನ್ನು ಬರಿಬೇಕು ನೀವು. ಅದೇ ರೀತಿ ಕೊನೆಯ ಪ್ರಶ್ನೆ ನೋಡ್ರಿ, ಆಕೆಗೆ 101 ಡಿಗ್ರಿ ಜ್ವರವಿದೆ ಎಂದು ಯಾರೋ ಒಬ್ಬರು ನಿಮಗೆ ಹೇಳುತ್ತಾರೆ. ಅದು ಸೆಲ್ಸಿಯಸ್ ಮಾಪಕದಲ್ಲೋ ಅಥವಾ ಫ್ಯಾರನ್ಹೀಟ್ ಮಾಪಕದಲ್ಲೋ ನೀವು ಹೇಗೆ ಅರ್ಥೈಸಿಕೊಳ್ಳುವಿರಿ ಅಂತ ಕೇಳಿದ್ದಾರೆ ನೋಡ್ರಿ. ನೋಡ್ರಿ, ಇದಕ್ಕೆ ಸರಿಯಾಗಿರುವಂಥ ಉತ್ತರ 101 ಡಿಗ್ರಿ ಜ್ವರವಿದೆ ಎಂದು ಫ್ಯಾರನ್ಹೀಟ್ ಮಾಪನದಲ್ಲಿ ಹೇಳಿದ್ದಾರೆ. ಅಂದರೆ ಅದನ್ನು ಸೆಲ್ಸಿಯಸ್ನಲ್ಲಿ ಹೇಳಿಲ್ಲ ಅವರು, ಅದನ್ನು ಹೇಳಿದ್ದು ಯಾವುದಂತಂದ್ರೆ ಫ್ಯಾರನ್ಹೀಟ್ನಲ್ಲಿ ಹೇಳಿದ್ದಾರೆ. ಅಂದ್ರೆ ಮಾನವನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು ಇರ್ತೈತಿ? 37 ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ. ಅದನ್ನು ಫ್ಯಾರನ್ಹೀಟ್ಗೆ ಕನ್ವರ್ಟ್ ಮಾಡಿದಾಗ 101 ಡಿಗ್ರಿ ಅಂತೇಳಿ ಹೇಳ್ತಾರೆ. ಇದಕ್ಕೆ ಸಮಾನವಾಗಿ ಫ್ಯಾರನ್ಹೀಟ್ ಮಾಪಕದಲ್ಲಿ ಎಷ್ಟು ಬರ್ತೈತಿ ಅಂದ್ರೆ 98.6 ಡಿಗ್ರಿ ಫ್ಯಾರನ್ಹೀಟ್ ಬರ್ತೈತಿ. ಇದರ ಪ್ರಕಾರ 101 ಫ್ಯಾರನ್ಹೀಟ್ ಎಂದರೆ ಸೆಲ್ಸಿಯಸ್ನ ಮಾಪಕದಲ್ಲಿ ಅದರ ಬೆಲೆ ಎಷ್ಟಾಗ್ತೈತಿ ಅಂದ್ರೆ 39.4 ಡಿಗ್ರಿ ಸೆಲ್ಸಿಯಸ್ ಜ್ವರ ಇದೆ ಅಂಥೇಳಿ ಅರ್ಥ ಆಗ್ತೈತಿ. ಆದ್ದರಿಂದ ಆತ್ಮೀಯರೇ, ಇದಾಗಿತ್ತು 6ನೇ ತರಗತಿಯ ವಿಜ್ಞಾನ ಭಾಗ 2ರ ವಿಜ್ಞಾನದ ಅಧ್ಯಾಯ 7 ತಾಪ ಮತ್ತು ಅದರ ಮಾಪನದ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. Like, share and subscribe.